ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ನಿಶಾ ಚಂದ್ರ. ಇದು ನನ್ನ ಚಾನಲ್ Kannada Mom Talks. ಯಾವತ್ತಿವತ್ತು ಭಾನುವಾರ. ನಿನ್ನೆ ಬಂದೆ ಊರಿಂದ. ಬಂದಮೇಲೆ ಏನಿಲ್ಲ, ಇವತ್ತು ಬೆಳಗ್ಗೆ ಎದ್ದು ತಿಂಡಿ ಮಾಡ್ತಾಯಿದ್ದೀನಿ. ಇವರು ಏನು ಮಾಡ್ತಿದ್ದಾರೆ? ಇವರು ಗೇಮ್ಸ್ ಆಡ್ತಿದ್ದಾರಾ? ಗೇಮ್ಸ್ ಆಡೋದು ಕಲ್ತ್ಕೊಂಡ್ಬಿಟ್ಟಿದ್ದಾನೆ ದಿವಿತನು ಈಗ, ಅಲ್ವಾ ದಿವಿ? ಹಾಂ, say come, say welcome to my channel.
Welcome to my channel.
ಹಾಂ.
Bun.
ಬನ್ನ.
Bun.
Show your teeth, show your teeth. ಅಲ್ಲಿ ಮುರ್ದಿರೋ ತೋರ್ಸು, ತೋರ್ಸು.
Sleeping time. Time to go home.
Show your teeth, show your teeth. How did first blood come?
First blood.
ತೋರ್ಸು, ಹೆಂಗೆ ಬಂತು ಫಸ್ಟ್ ಬ್ಲಡ್?
First
ಅಲ್ಲಿ ಬಿದ್ದೋಯ್ತು ಅಲ್ಲ ದಿವಿ?
First blood.
ತಿಂಡಿ ಇವತ್ತು ದೋಸೆ ಮತ್ತು ಆಲೂಗೆಡ್ಡೆ ಪಲ್ಯ, ಅದನ್ನು ತಿಂತಾ ಇದ್ದೀನಿ. ಇವ್ರಿಗೆ ಈಗ ಗೇಮ್ ಹುಚ್ಚಿಡ್ದ್ಬಿಟ್ಟಿದೆ. ಅವರೊಬ್ರಿಗಲ್ದೆ ಇವನ್ಗೂ ಅಭ್ಯಾಸ ಮಾಡಿಸ್ಬಿಟ್ಟಿದ್ದಾರೆ. ಬೆಳಗ್ಗೆಯಿಂದ ಸಂಜೆವರೆಗೂ ಇವ್ರು ಕೂತ್ಕೊಂಡು ಆಡೋದು ಫ್ರೀ ಇದ್ದಾಗ ಗೇಮ್ಸ್ನ. ಅದ್ರ ಜೊತೆ ನೋಡ್ತಾ ಇದ್ದೀರಾ ದಿವಿತನು ಹೆಂಗೆ ಅಂಟ್ಕೊಂಡಿದ್ದಾನೆ ಅಂತ.
हो जाएगा ना, हो गया है already addict.
Expose.
I'm going to blame it on you. ಇಲ್ಲಿರೋದನ್ನ ಆಡ್ತಾ ಇಲ್ಲಿಗೆ ಮಿರರ್ ಮಾಡಿಕೊಂಡು ಆಡೋದು.
ಬೆಂಗಳೂರಲ್ಲಂತೂ ಇನ್ನೂ ಕ್ಲೈಮೇಟ್ ಹೆಂಗಿದೆ ಅಂದರೆ ಬಟ್ಟೆಗಳು ಹಾಕಿದ್ರೆ ಒಣಗ್ತಾನೆ ಇಲ್ಲ. ದೇವ್ರ ದಯೆಯಿಂದ ನಾನೆಲ್ಲ ಬಟ್ಟೆಗಳೇನಿತ್ತು ಅಂದರೆ ನಾನು ಯೂಸ್ ಮಾಡಿದ ಬಟ್ಟೆ ಎಲ್ಲ ಅಮ್ಮ ಸಾಮಾನ್ಯ ಮೈಸೂರಿಂದನೇ ಒಗೆದು ಕಳಿಸ್ಬಿಡ್ತಾರೆ. ಸೊ ಏನು ಮೈಲಿಗೆ ಬಟ್ಟೆ ಇಲ್ಲ. ಸ್ವಲ್ಪ ಇವ್ರ ಬಟ್ಟೆಗಳಿತ್ತು, ಅದನ್ನು ಒಗೆಯೋಕೆ ಹಾಕೋಣ ಅಂತ ಅನ್ಕೋತಾ ಇದ್ದೀನಿ. ಬಟ್ ಅದೇ ಇನ್ನೂ ಬಿಸಿಲು ಬಂದಿಲ್ಲ. ಇವತ್ತು ಅಡುಗೆಗೆ ಪನ್ನೀರ್, ಹೈದ್ರಾಬಾದಿ ಪನ್ನೀರ್ ಅಂತ ಮಾಡ್ತೀನಿ ನಾನು. ಇವ್ರಿಗೆ ಆ್ಯಕ್ಚುಲಿ ತುಂಬ ಇಷ್ಟ. ಅದಕ್ಕೆ ಸರಿ ಅದನ್ನು ಮಾಡೋಣ ಇವತ್ತು ಅಂತ ಅದಕ್ಕೆ ಏನೇನು ಬೇಕೋ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಮತ್ತು ನಾನು ಸರ ಮಾಡಿಸಿದ್ದೆ ಅಲ್ವಾ ಲಾಸ್ಟ್ ಟೈಮು, ಅಂದರೆ ಅದನ್ನು ಸ್ವಲ್ಪ ಬೀಡ್ಸ್ ಎಲ್ಲ ಚೇಂಜ್ ಮಾಡೋಕ್ಕೆ ಹೇಳಿದ್ನಲ್ಲ, ಅದನ್ನೆಲ್ಲ ಚೇಂಜ್ ಮಾಡಾಯಿತು. ಅದನ್ನು ತೋರಿಸ್ತೀನಿ ನಿಮಗೆ ಡಿಸೈನ್ ಫೈನಲಿ ಹೆಂಗೆ ಕಾಣಿಸ್ತಿದೆ ಅಂತ. ದೋಸೆ ಹಿಟ್ಟು ಹಾಕಿದ್ದೀವಿ, ಬಟ್ ಅದನ್ನು ಸರಿಯಾಗಿ ಉಬ್ತಾ ಇಲ್ಲ, ಹುಳಿ ಬರ್ತಾ ಇಲ್ಲ. ಯಾಕಂದರೆ ಚಳಿ ಚಳಿ ಸೀಸನ್ ಅಲ್ವಾ, ಅದೊಂದು. ಬಟ್ ಓಕೆ, ದೋಸೆ ಇವತ್ತು ಈ ಹಿಟ್ಟಿಂದನೇ ಮಾಡಿದ್ದು, ಚೆನ್ನಾಗಿ ಬಂದಿತ್ತು. ಬಟ್ ಇನ್ನೊಂದು ಸ್ವಲ್ಪ ಹುಳಿ ಬಂದಿದ್ರೆ ಇನ್ನೂ ಚೆನ್ನಾಗಿರೋದು. ಈ ರೂಮಲ್ಲಿ ಎಲ್ಲ ಇಟ್ಟಿದ್ದೀನಿ. ಇದು ಏನಂದರೆ ಇಷ್ಟೇನಿದೆ ಅಲ್ವಾ, ಇದು ಗೋವಾಗೆ ತೊಗೊಂಡೋಗೋದು ನಂದು ಬಟ್ಟೆಗಳು, ಆಯಿತಾ. ಆಮೇಲೆ ಇದು ಎಲ್ಲ ನೆನ್ನೆ ಇನ್ನರ್ ವೇರ್ಸ್ ತರಿಸ್ದೆ, ಸುಮಾರು ಬೇಕಲ್ಲ. ಏನು ಗೊತ್ತಾ, ಗೋವಾಲೆಲ್ಲ ನಾವು ಹಾಕೊಳ್ಳೋ ಬಟ್ಟೆ ತಕ್ಕಾಗಿ ಇನ್ನರ್ ವೇರ್ ಇರಬೇಕು, ಇಲ್ಲಾಂದರೆ ಅದು ಚೆನ್ನಾಗಿ ಕಾಣಿಸಲ್ಲ. ಅದನ್ನು ಮತ್ತು ಇದು ಬಂದು ಮೈಸೂರಿಂದ ತೊಗೊಂಬಂದಿರೋ ಲಗೇಜ್, ಇದನ್ನು ಎಂಪ್ಟಿ ಮಾಡಬೇಕು. ಅದು ಯಾವಾಗ ಮಾಡ್ತೀನೋ ಗೊತ್ತಿಲ್ಲ. ಹಾಗೆ ಇವತ್ತು ಎಲ್ಲ ಒಂದೊಂದಾಗಿ ಒಂದೊಂದಾಗೆ ಮಾಡ್ಕೊಳ್ಳೋಣ ಅಂತ ಕೆಲಸನ. ಆ್ಯಕ್ಚುಲಿ ಇದು ನೋಡಿ, ಇದು
ಬಟ್ಟೆ ಇದು ಚೂಡಿದಾರು ತೋರಿಸ್ತೀನಿ.
ನನಗೆ ಕಾಶ್ಮೀರಿ ಚೂಡಿದಾರ್ ಹುಚ್ಚಿಡ್ದುಬಿಟ್ಟಿದ್ದೆ, ಅದಕ್ಕೆ ಮತ್ತೆ ಅವ್ರು ಸ್ಟಾಲ್ ಹಾಕಿದಾಗ ಇದೊಂದು ತೊಗೊಂಬಂದೆ. ಆ್ಯಕ್ಚುಲಿ ಫುಲ್ ಎಂಬ್ರಾಯ್ಡ್ರಿ ಇರೋದು, ಬಾಟಮ್ ಮತ್ತು ಪ್ಯಾಂಟು ಮತ್ತು ಟಾಪು ತುಂಬ ಚೆನ್ನಾಗಿದೆ. ನೋಡಿ, ಅದು ಮುತ್ತಿತ್ತಲ್ವ, ಮುತ್ತನ್ನು ತೆಗೆಸ್ಬಿಟ್ಟು ಇದನ್ನು ಹಾಕ್ಸಿರೋದು. ಸೊ ಪ್ರೀವಿಯಸ್ ವೀಡಿಯೋ ಯಾರು ಸ್ಕಿಪ್ ಮಾಡಿದರೆ ಪ್ರೀವಿಯಸ್ ವೀಡಿಯೋ ನೋಡಿ, ಅದರಲ್ಲಿ ನಾನು ಪೂರ್ತಿ ಗೋಲ್ಡ್ ಶಾಪ್ ಹೆಂಗೆ ಮಾಡಿದೆ, ಇದನ್ನು ಎಲ್ಲಿಂದ ತೊಗೊಂಡೆ ಅದನ್ನು ತೋರಿಸಿದ್ದೀನಿ. ಸೊ ನನಗಿದು ಈ ಒಂದು ಸ್ವಲ್ಪ ಗೋಲ್ಡೆಲ್ಲ ಹಾಕಿಸ್ದೆ ಎಕ್ಸ್ಟ್ರಾ ನಾನು ಆ್ಯಕ್ಚುಲಿ ಮಣಿ, ಈ ಬೀಡ್ಸ್ ಎಮರಾಲ್ಡ್ ಏನು ಕಾಣಿಸ್ತಿದೆ ಅಲ್ವಾ, ಅಲ್ಲಿ ತಂತಿ ಎಲ್ಲ ಹಾಕ್ಸಿದ್ದೀನಿ. ಸೊ ಒಟ್ಟು ನನಗೆ ಆಲ್ಮೋಸ್ಟ್ 17 ಗ್ರಾಮ್ಸೇ ಬೀಳ್ತು. ನೋಡಿ, ಇದು ಹಾಕ್ಕೊಂಡ್ಮೇಲೆ ಈ ಥರ ಚೆನ್ನಾಗಿ ಕಾಣಿಸ್ತಾ ಇದೆ. ನಂಗನ್ಸುತ್ತೆ ಸ್ಯಾರಿ ಡಾರ್ಕ್ ಕಲರ್ ಸ್ಯಾರೀಸ್ ಮೇಲೆಲ್ಲ ಹಾಕ್ಕೊಂಡಾಗ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ ಅಂತ. ಹೆಂಗನ್ಸುತ್ತೆ, ಚೆನ್ನಾಗಿ ಕಾಣಿಸ್ತಿದ್ಯಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ನನಗೆ ಮೇನ್ ಏನಂದರೆ ಡಿಸೈನ್ ಏನೋ ಒಂಥರ ಇಷ್ಟ ಆಯಿತು. ಈ ಕಲರ್ ನನ್ನ ಹತ್ರ ಎಮರಾಲ್ಡ್ ಇರಲಿಲ್ಲ ಯಾವುದೂ, ಅದಕ್ಕೆ ಅಂತ ಅರ್ಧ ತೊಗೊಂಡೆ. ನನಗೆ ತುಂಬಾ ಜನ ಕಮೆಂಟ್ ಮಾಡಿ ತಿಳಿಸ್ತಾ ಇದ್ದೀರಾ, ಕೇಳ್ತಾ ಇದ್ದೀರಾ. ಆ್ಯಕ್ಚುಲಿ ಕೆಲವು ವೀಡಿಯೋಸ್ ನಾನು ಮಾಡಿದ್ದೆ ಅಲ್ವಾ ಅಪಾರ್ಟ್ಮೆಂಟ್ ಮತ್ತು ನನ್ನ ಫ್ಲ್ಯಾಟ್ ಬಗ್ಗೆ. ಸೊ ಎಷ್ಟು ನಮಗೆ EMI ಬೀಳುತ್ತೆ ಅಂತ ತುಂಬ ಜನಕ್ಕೆ ತಿಳ್ಕೋಬೇಕು. ಯಾಕಂದರೆ ತುಂಬ ಜನ ಪರ್ಚೇಸ್ ಮಾಡ್ತಿರ್ತೀರ ಮನೆನ, ಅಥವಾ ಪ್ಲ್ಯಾನ್ ಮಾಡ್ತಿರ್ತೀರ, ಅಥವಾ ಆಲ್ರೆಡಿ ಪರ್ಚೇಸ್ ಮಾಡಿರ್ತೀರ. ಎನಿವೇಸ್, ನಾವು ಮನೆ ತೊಗೊಂಡಿದ್ದು ಕೋವಿಡ್ ಟೈಮಲ್ಲಿ. ಸೊ ಆವಾಗ ಇನ್ನು ಬೆಂಗಳೂರಲ್ಲಿ ರೇಟ್ಸು ಸ್ವಲ್ಪ ಕಮ್ಮಿ ಇತ್ತು. ಅದರಿಂದ ಹೇಳಬೇಕು ಅಂದರೆ ನಮ್ಮದು ತಿಂಗಳು EMI ಏನಿದೆ ಅದು ಕೂಡ ಸ್ವಲ್ಪ ಕಮ್ಮಿನೇ ಇದೆ. ಅಂದರೆ ಕಂಪ್ಯಾರಿಟಿವ್ಲಿ ಈಗ ನಮ್ಮದು ಎಷ್ಟು ಗೊತ್ತಾ, ತಿಂಗಳಿಗೆ ಅರೌಂಡ್ 48,000 ಅಷ್ಟು EMI ಬರುತ್ತೆ. ಬಟ್ ಆಲ್ಸೋ ಎಸ್, ನಾವು ಸುಮಾರು ಕೈಯಿಂದ ದುಡ್ಡು ಹಾಕಿದ್ವಿ ಆ್ಯಂಡ್ ಸ್ವಲ್ಪ ಲೋನ್ ತೊಗೊಂಡಿದ್ವಿ. ಅದರಿಂದ ನಮಗೆ ಅರೌಂಡ್ 48,000 ಅಷ್ಟು ಬರುತ್ತೆ EMI, which is still okay, ನಮಗೆ ಮ್ಯಾನೇಜಬಲ್ ಅಂತ ಅನಿಸುತ್ತೆ. Because ಈಗ ತೊಗೊಂಡಿದ್ದಾರಲ್ವ ಮನೆಗಳು, ಅವ್ರದ್ದೆಲ್ಲ EMI ನನಗೆ ಗೊತ್ತಿರೋ ಪ್ರಕಾರ 70-80,000 ಆ ಮಟ್ಟಿಗೆ, ಅಂದರೆ ಆಲ್ಮೋಸ್ಟ್ ಡಬ್ಬಲ್ ಬರ್ತಾ ಇದೆ. Because ಈಗ ರಿಯಲ್ ಎಸ್ಟೇಟ್ದು ಪ್ರೈಸ್ ಏನಿದೆ ಅದು ಕೂಡ ಹೈಕ್ ಆಗಿದೆ ಅಲ್ವಾ, ಅದಕ್ಕೆ. ಕ್ವಿಕ್ಕಾಗೆ ತೋರಿಸ್ಬಿಡ್ತೀನಿ ನಿಮಗೆ ರೆಸಿಪಿ. ಸೊ ಫಸ್ಟು 3 ದಪ್ಪ ಈರುಳ್ಳಿ, 1 ಟೊಮೆಟೊ ಮತ್ತು ಪನ್ನೀರ್ ಏನು ಬರುತ್ತೆ ಅದನ್ನು ತೊಗೊಂಡಿದ್ದೀನಿ. ಏನಿಲ್ಲಪ್ಪ, ಬಾಣಲಿಲಿ ಫಸ್ಟು ಎಣ್ಣೆ ಹಾಕ್ಕೊಂಡು ಅದನ್ನು ಬಿಸಿ ಮಾಡ್ಕೋತಾ ಇದ್ದೀನಿ. ಮತ್ತು ಇನ್ನೊಂದು ಬಾಣಲಿನ ಪಕ್ಕದಲ್ಲಿ ಇಟ್ಕೋತಾ ಇದ್ದೀನಿ. ಏನಕ್ಕಂದರೆ ನಾನು ಪನ್ನೀರ್ನೂ ಅಷ್ಟೇ ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ಕೊಂಡ್ಬಿಡ್ತೀನಿ.
ಸೊ that ಅದೊಂಥರ ಕ್ರಿಸ್ಪಿನೆಸ್ ಕೊಡುತ್ತೆ ಅಂತ. ಮತ್ತು ಈರುಳ್ಳಿ ದಪ್ಪ 3 ಈರುಳ್ಳಿ ಏನಿತ್ತಲ್ವ ಅದನ್ನು ಹೆಚ್ಕೊಂಡಿದ್ದೆ. ಸೊ ಬೇಸಿಕಲಿ ಇದರಲ್ಲಿ ಫಸ್ಟು ಈರುಳ್ಳಿ ಟೊಮೆಟೊ ಏನಿದೆ ಅದನ್ನೆಲ್ಲ ಫ್ರೈ ಮಾಡ್ಕೊಂಬಿಟ್ಟು ಗ್ರೈಂಡ್ ಮಾಡ್ಕೋಬೇಕು. ಅದಕ್ಕೆ ಗ್ರೈಂಡ್ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಈರುಳ್ಳಿನೇನಿದೆ ಅದಕ್ಕೆ ಸ್ವಲ್ಪ ಉಪ್ಪನ್ನ ನಾನು ಇವಾಗಲೇ ಹಾಕ್ಬಿಡ್ತೀನಿ, ಎಷ್ಟು ಬೇಕು ಗ್ರೇವಿಗಷ್ಟು ಹಾಕ್ಕೊಂಡು. ಮತ್ತು ಇಲ್ಲಿ ನೋಡಿ ಸೈಡಲ್ಲಿ ಪನ್ನೀರ್ ಏನಿದೆ ಅದನ್ನು ಫ್ರೈ ಮಾಡ್ಕೋತಾ ಇದ್ದೀನಿ. ಗೋಲ್ಡನ್ ಬ್ರೌನ್ ಆಗೋವರೆಗೂ ಈರುಳ್ಳಿ ಏನಿದೆ ಫ್ರೈ ಮಾಡ್ಕೋಬೇಕಂದ್ರೆ ನಾನು ಆಲ್ಮೋಸ್ಟ್ ಎಷ್ಟು ಗೊತ್ತಾ, ಒಂದು 5-6 ಮಿನಿಟ್ಸ್ ಅಷ್ಟೇ ಫ್ರೈ ಮಾಡಿಕೊಂಡೆ ಈರುಳ್ಳಿನ. ಇವರು ಹೊಸದಾಗಿರೋ ಮೇಡು, ನಮ್ಮ ಸೌತ್ ಇಂಡಿಯನ್ನು, ಕನ್ನಡ ಬರುತ್ತೆ. ಬುಕ್ ಮೈ ಬೈಯಿಂದನೇ ಕಳಿಸ್ಕೊಟ್ಟಿರೋದು. ಕಾದೆ ಈ ಸತಿ ಸ್ವಲ್ಪ ಕನ್ನಡದವರೇ ಸಿಗಲಿ ಅಂತ.
ನಿನ್ನ ಕೂದಲು ಚೆನ್ನಾಗಿದೆ, ಸಾಫ್ಟಾಗಿ.
Channel.
Thanks. Divi, you need paneer?
ಏನಕ್ಕ ಏನಕ್ಕ ಮಾಡ್ಬೇಕು? ಸಾಫ್ಟಾಗಿ ಸಾಫ್ಟಾಗಿ ಏನು ಮಾಡಬೇಕು ಅಂತೀರ?
ಹಾಂ,
Chicken.
ನನಗೂ ಗೊತ್ತಿಲ್ಲ ನೋಡಿ.
ನೋಡೇ ಇರಲ್ಲ.
ಸೀಕ್ರೆಟ್ ಇಲ್ಲ ಹೇಳಿ.
ಅದು ಹುಟ್ಟಾಗಿಂದ ಹಂಗೆ ಇದೆ. ಬಟ್ ನಾನು ಏನಾದ್ರು ಮಾಡಿಸ್ತಾ ಇರ್ತೀನಿ ಕಾಮಾಕ್ಷಿ ಪಾರ್ಲರಲ್ಲಿ.
ಹಾಂ. ಹಾಂ.
ಅದರಿಂದ ಚೆನ್ನಾಗಿ ಮೇಂಟೈನ್ ಆಗುತ್ತೆ ಸ್ವಲ್ಪ ಶಾಂಪೂ ಅದು ಇದು.
ಆಲ್ಮೋಸ್ಟ್ 2 ವೀಕ್ಸ್ ಹಾಕ್ತಾ ಬಂದು ಇವ್ರು ಬಂದು ಇಲ್ಲಿವರೆಗೂ ಆ್ಯಕ್ಚುಲಿ ಚೆನ್ನಾಗಿ ಅಡ್ಜಸ್ಟ್ ಆಗಿದ್ದಾರೆ. ಸ್ವಲ್ಪ ನನಗಿಂತ ಒಂದು 4-5 ಇಯರ್ಸ್ ದೊಡ್ಡವ್ರು ಇರ್ಬೋದು. ಕೆಲಸನೂ ಅಷ್ಟೇ ನೀಟಾಗಿ ಮಾಡ್ತಾರೆ ಆ್ಯಂಡ್ ಅವ್ರ ಪಾಡಿಗೆ ಅವ್ರು ಇರ್ತಾರೆ. ಈರುಳ್ಳಿ ಗೋಲ್ಡನ್ ಬ್ರೌನ್ ಆದಮೇಲೆ ಟೊಮೆಟೊ ಮತ್ತು ಮೆಣಸಿನ್ಕಾಯಿ ಜಾಸ್ತಿ ಹಾಕ್ತಾಯಿಲ್ಲ, ಎರಡೇ ಎರಡು ಮೆಣಸಿನ್ಕಾಯಿ ಹಾಕ್ತಾಯಿರೋದು. ಸೊ ಏನಂದರೆ ಹಸಿ ವಾಸನೆ ಬಂದ್ಬಿಡುತ್ತೆ ಹಾಗೆ ಗ್ರೈಂಡ್ ಮಾಡಿಬಿಟ್ಟು ಮಾಡಿದ್ರೆ. ಅದು ಬರಬಾರ್ದು ಅಂತ ಫಸ್ಟೇ ಈ ಥರ ಈರುಳ್ಳಿ ಟೊಮೆಟೊ ಎಲ್ಲ ಏನಿದೆ ಅಲ್ವಾ ಅದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಗ್ರೈಂಡ್ ಮಾಡಿದ್ರೆ ಆವಾಗ ಹಸಿ ವಾಸನೆ ಬರಲ್ಲ, ತುಂಬ ಚೆನ್ನಾಗಿ ಅನಿಸುತ್ತೆ. ಮತ್ತು ಇದಕ್ಕೆ ನಾನು ಕಾಜು ಕೂಡ ಹಾಕ್ತಾಯಿದ್ದೀನಿ. ಕಾಜು ಏನಪ್ಪ ಅಂದರೆ ನಮಗೆ ಸ್ವಲ್ಪ ಸ್ವೀಟೇ ಗ್ರೇವಿ ಇಷ್ಟ ಆಗುತ್ತೆ, ಅದಕ್ಕೆ ಜಾಸ್ತಿ ಹಾಕ್ತಾಯಿದ್ದೀನಿ. ಸೊ ನೋಡಿ ಈಗ ಪನ್ನೀರ್ ಇಟ್ಟಿದ್ದೆ ಅಲ್ವಾ, ಅದು ಗೋಲ್ಡನ್ ಫ್ರೈ ಆಗಿದೆ. ಆದಮೇಲೆ ಇದಕ್ಕೆ ನೆಕ್ಸ್ಟು ನಾನು ಇಷ್ಟು ಕಾಜುನ ತೊಗೊಂಡಿದ್ದೀನಿ. ನಿಮಗೆ ಬೇಕಾದ್ರೆ ಇದರಲ್ಲಿ ಅರ್ಧ ಹಾಕಿದ್ರೂ ಸಾಕು, ಆವಾಗ ಜಾಸ್ತಿ ಸ್ವೀಟ್ ಬರಲ್ಲ, ಚೆನ್ನಾಗಾಗುತ್ತೆ. ಇದನ್ನು ಅಷ್ಟೇ ಸ್ವಲ್ಪ ಫ್ರೈ ಮಾಡ್ಕೊಂಬಿಡ್ತಾ ಇದ್ದೀನಿ. ಮಾಡ್ಕೊಂಡು ನೋಡಿ ಈಗ ಪನ್ನೀರ್ ಸಾರಿ ಇದು ಈರುಳ್ಳಿ ಎಲ್ಲ ಏನೈತೆ ಅಲ್ವಾ ಅದೆಲ್ಲ ಫ್ರೈ ಆಗಿದೆ. ಇದಕ್ಕೆ ಸ್ವಲ್ಪನೇ ಸ್ವಲ್ಪ ಒಂದು ಕಾಲು ಚಮಚ, ದೊಡ್ಡ ಸ್ಪೂನಲ್ಲಿ ಕಾಲು ಚಮಚಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಏನಿದೆ ಅದನ್ನು ಹಾಕ್ಕೊಂಡು ಮತ್ತೆ ಒಂದು 2-3 ನಿಮಿಷ ಫ್ರೈ ಮಾಡಿಕೊಂಡು ಅದಾದಮೇಲೆ ಇದು ಆರಬೇಕು. ಆರಾದಮೇಲೆ ಗ್ರೈಂಡ್ ಮಾಡ್ಕೊಳ್ಳೋದಷ್ಟೆ.
ಹ್ಞೂ, ಕಮ್ಮಿ.
Honey, Honey, eat one. Sit, yummy paneer. Eat this.
No.
ಏನಕ್ಕೆ? Hold this, honey.
It's paneer, nothing.
Paneer butter, eat.
You put it in your mouth, eat, chew and eat, it's fine. Mm.
Show the game shooting. Shoot the clock. Yes. ಇದು ನೋಡಿ, ತರಿಸಿದ್ದೆ ಇನ್ಸ್ಟಾಗ್ರಾಮಿಂದ. ದೊಡ್ಡ ಇಡೀ ಅಲ್ಲಿ ಹೆಂಗೆ ಕಾಣಿಸ್ತು ಅಂತ ಅಂದರೆ ಇಡೀ ಟೇಬಲಿಗೆ ಬರುತ್ತೆ ಅಂತ ಕಾಣಿಸ್ತು. ನೋಡಿದ್ರೆ ಇಲ್ಲಿಗೆ ಹಾಕಿದ್ಮೇಲೆ ಈ ಥರ ಇಷ್ಟೇ ಇಷ್ಟೇ. ಹಂಗೆ ಇನ್ಸ್ಟಾಗ್ರಾಮ್ ಕತೆ.
Come on, David, let's go.
Go go for hair cut and come.
Come with me.
Don't.
What don't go? Get your hair cut and come. You have to go to Goa.
What?
No, no.
Come on, quickly.
Go, go fast. Keep the gum.
No.
Dustbin अंदर रखने को।
ಇವನನ್ನು ಹೇರ್ ಕಟ್ಟಿಗೆ ಕರ್ಕೊಂಡೋಗಿ ಬರ್ತೀನಿ ಅಂದರು. ಸೊ ಅಷ್ಟೊತ್ತಿಗೆ ನಂದು ಅಡುಗೆ ಏನಿದೆ ಅದನ್ನು ರೆಡಿ ಆಗುತ್ತೆ. ಮೀನ್ ವೈಲ್ ರೈಸ್ ಮತ್ತು ಚಪಾತಿ ಮಾಡೋಣ ಅಂತ ಅಂದ್ಕೊಂಡೆ. ನೋಡಿ, ಅದು ಫ್ರೈ ಏನಾಗಿತ್ತಲ್ವ ಅದನ್ನು ಈ ಥರ ಮಿಕ್ಸಿಲಿ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ತುಂಬಾ ನುಣ್ಣಗೆ ಗ್ರೈಂಡ್ ಮಾಡ್ಕೋಬೇಕು. ಸೊ that ಏನು ಗೊತ್ತಾ, ಇಲ್ಲ ಅಂದರೆ ಗೋಡಂಬಿ ಹಾಕಿರೋದು ಹಾಗೆ ಬಾಯಿ ಬಾಯಿಗೆ ಸಿಕ್ಕಿದ್ರೆ ಚೆನ್ನಾಗಿ ಅನಿಸಲ್ಲ. ಈಗ ಅದು ಗ್ರೈಂಡ್ ಆಗಿರೋದನ್ನು ಒಂದು ಸತಿ ಫ್ರೈ ಮಾಡ್ಕೋಬೇಕು. ಅದಕ್ಕೆ ಈಗ ಬಟರ್ ಹಾಕ್ತಾಯಿದ್ದೀನಿ. ಫಸ್ಟು ಎಣ್ಣೆ ಹಾಕಿ ಫ್ರೈ ಮಾಡ್ಕೊಂಡಿದ್ದೆ, ಈಗ ಬಟರ್ ಹಾಕ್ತಾಯಿದ್ದೀನಿ. ಬಟರ್ ಆ್ಯಡ್ ಮಾಡೋದ್ರಿಂದ ಒಂಥರ ಗ್ರೇವಿ ರಿಚ್ ಅಂತ ಅನಿಸುತ್ತೆ ಅದಕ್ಕೇ. ಬಟ್ ಬಟರ್ನ ನಾನು ಯಾವತ್ತೂ ಡೈರೆಕ್ಟಾಗಿ ಹಾಕಲ್ಲ, ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದು ಬಿಸಿ ಆದಮೇಲೆ ಹಾಕ್ತೀನಿ. ಬಟರ್ನ ಡೈರೆಕ್ಟಾಗಿ ಹಾಕ್ಕೊಂಡ್ರೆ ಒಂಥರ ಸುಟ್ಟಂಗೆ ಕಪ್ಪಾಗೋಗುತ್ತೆ. ಅದಕ್ಕೆ ಅದು ತುಂಬಾ ಸ್ವಲ್ಪನೇ, ಒಂದೇ ಏಲಕ್ಕಿ, ಒಂದೇ ಮತ್ತು ಒಂದೇ ಏನೋ ಅದು ಲವಂಗ ಮಾತ್ರ ಹಾಕ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಬೇ ಲೀಫ್ ಅಷ್ಟೇ. ತುಂಬ ಹಾಕ್ಕೊಂಬಿಟ್ರೆ ಬಾಯಿ ಬಾಯಿಗೆ ಸಿಗುತ್ತೆ, ಅದು ಚೆನ್ನಾಗಿ ಅನಿಸಲ್ಲ. ಮತ್ತು ಇದು ಇವಾಗ ಅರ್ಶಿನದ ಪುಡಿ ಮತ್ತು ಖಾರದ ಪುಡಿ, ಧನಿಯಾ ಪುಡಿ, ಗರಂ ಮಸಾಲ ಎಲ್ಲನೂ ಬರೀ ಅರ್ಧನೇ ಅರ್ಧ ಚಮಚ ಹಾಕ್ಕೊಂಡು ಈ ಥರ ನೀಟಾಗಿ ಫ್ರೈ ಮಾಡ್ಕೋಬೇಕಂದ್ರೆ ಏನು ಗೊತ್ತಾ, ಈ ಮಸಾಲ ಹಾಕಿರೋದು ನಿಮ್ಗೆ ಚೆನ್ನಾಗಿ ಫ್ರೈ ಆಗಿ ಒಂಥರ ಕೆಂಬರಂಗೆ ಆಗಬೇಕು, ಆವಾಗ ಮಸಾಲ ಬೆಂದಿದೆ ಅಂತ. ಇದಾದಮೇಲೆ ರುಬ್ಬಿಟ್ಕೊಂಡಿದ್ದೇನಿತ್ತಲ್ವ ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗೆ. ಕಲರ್ ಈಗ ರೆಸ್ಟೋರೆಂಟಲ್ಲೆಲ್ಲ ಒಂಥರ ಬೇರೆ ರೆಡ್ ಕಲರ್ ಬರುತ್ತೆ, ಯಾಕಂದರೆ ಅವ್ರು artificial flavour food colours add ಮಾಡಿರ್ತಾರೆ. ನಾನು ಆ ಥರ ಏನೂ ಮಾಡ್ತಾಯಿಲ್ಲ, ಅದಕ್ಕೆ ಸ್ವಲ್ಪ ಗ್ರೇವಿ ಕಲರ್ ಈ ಥರ ಬರುತ್ತೆ. ಫಸ್ಟೇ ಎಲ್ಲ ಫ್ರೈ ಮಾಡಿರೋದ್ರಿಂದ ಈಗ ಜಾಸ್ತಿ ಫ್ರೈ ಮಾಡೋದು ಬೇಡ, ಒಂದು 2 ಮಿನಿಟ್ಸ್ ಫ್ರೈ ಮಾಡಿಕೊಂಡ್ರೆ ಸಾಕು.
ಇವರು ಸೌತ್ ಇಂಡಿಯನ್ ಆಗಿರೋದ್ರಿಂದ ಸ್ವಲ್ಪ ಪನ್ನೀರ್ ಗ್ರೇವಿ ಎಲ್ಲ ಬರಲ್ಲ, ಅದಕ್ಕೆ ಇವಾಗ ಮಾಡ್ತಾಯಿದ್ದೀನಿ ಅಲ್ವಾ, ಮಾಡುವಾಗ ನೀವು ನೋಡ್ಕೊಂಬಿಡಿ ಅಂತ ಹೇಳಿದ್ದೀನಿ. ಗ್ರೇವಿಗೆ ಈಗ ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ನೀರು ಹಾಕ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಕುಕ್ ಮಾಡಿ ಆಮೇಲೆ ಪನ್ನೀರ್ ಹಾಕ್ಕೊಂಡ್ರೆ ಮುಗೀತು ನೋಡಿ, ಪನ್ನೀರ್ ಗ್ರೇವಿ ಆಗುತ್ತೆ. ನನಗೆ ಒಂದೆಷ್ಟು ಗೊತ್ತಾ, ಒಂದು 45 ಮಿನಿಟ್ಸು ಆಗಲಿಲ್ಲ ಆ್ಯಕ್ಚುಲಿ ಮಾಡಬೇಕು ಅಂತ ಅಂದರೆ. ಮತ್ತು ಚಪಾತಿ ಏನಿದೆ ಸೈಮಲ್ಟೇನಿಯಸ್ ಆಗಿ ಅವ್ರು ಚಪಾತಿ ಮಾಡ್ಕೋತಾ ಇದ್ದಾರೆ.
ಒಗ್ಗರಣೆಗೆ ಒಗ್ಗರಣೆಗೆ ಏನಿಲ್ಲ, ಎಲ್ಲ ಇದ್ರದ್ದು ಇದು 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 ಇದು.
ಏನೇನು ಹಾಕಿದೆ?
ಸೊ ಇದರಲ್ಲಿ ಇಷ್ಟಿಷ್ಟ ಅಷ್ಟೇ ಹಾಕ್ಬಿಟ್ಟು ಏನು ರುಬ್ಕೊಂಡಿದ್ದೆ ಅಲ್ವಾ,
ಅದು ಇದು ಹಾಕಿದ್ದಲ್ಲ, ಅದು ಮಾತ್ರ ಹಾಕಿದ್ದ, ಎಣ್ಣೆ ಹಾಕಲಿಲ್ವಾ?
ಏನೇಳಿ ಚಕ್ಕೆ ಲವಂಗ ಇದು.
ಹ್ಞೂ, ಇದು ಹಾಕಿದ್ದಲ್ಲ.
ಹ್ಞೂ, ಅದು ಬೆಣ್ಣೆ ಫಸ್ಟು ಎಣ್ಣೆ ಒಂಚೂರು ಹಾಕ್ಕೊಂಡು ಆಮೇಲೆ ಬೆಣ್ಣೆ ಹಾಕ್ಕೊಂಡೆ, ಇಲ್ಲಾಂದರೆ ಬೆಣ್ಣೆ ಇದಾದಂಗೆ ಆಗುತ್ತೆ.
ಇದು ಸ್ವಲ್ಪ ನೀರು ಹಾಕಿದ್ದೆ ಅಲ್ವಾ, ಅದು ಒಂದು ಸಮ ಬಂದಾದಮೇಲೆ ಪನ್ನೀರ್ ಹಾಕೋತಾ ಇದ್ದೀನಿ. ನಾನು ಜಾಸ್ತಿ ನೀರು ಥರ ಮಾಡ್ಕೊಂಡಿಲ್ಲ ಗ್ರೇವಿನ, ನೀವು ಬೇಕಾದ್ರೆ ಮಾಡ್ಕೋಬೋದು. ಬಟ್ ಸಿನ್ಸ್ ನಾವು ಚಪಾತಿ ಜೊತೆ ತಿನ್ನೋದ್ರಿಂದ ತುಂಬ ನೀರು ಹಾಕೋಬಿಟ್ರೆ ಚೆನ್ನಾಗಿರಲ್ಲ ಅಂತ ಜಾಸ್ತಿ ಹಾಕಿಲ್ಲ ನಾನು. ಇಲ್ಲಿ ಸೈಡಲ್ಲಿ ಸ್ವಲ್ಪ ಈರುಳ್ಳಿ ಏನಿದೆ ಅದನ್ನು ಫ್ರೈ ಮಾಡ್ಕೊಂಬಿಡ್ತಾ ಇದ್ದೀನಿ. ಏನಂದರೆ ಈರುಳ್ಳಿ ಫ್ರೈ ಮಾಡಿ ಈ ಥರ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಅನಿಸುತ್ತೆ. ಫ್ರೈಡ್ ಆನಿಯನ್ಸ್ನ ಬೇಸಿಕಲಿ ಕೊನೆಯಲ್ಲಿ ಹಾಕಿದ್ರೆ ಅದು ಒಂಥರ ಡಿಫ್ರೆಂಟ್ ಫ್ಲೇವರ್ನೇ ಕೊಡುತ್ತೆ. ಸೊ ಇದಾದಮೇಲೆ ನೋಡಿ ಆಗಿದೆ ಪನ್ನೀರ್ ಗ್ರೇವಿ. ಅದಕ್ಕೆ ಜಸ್ಟ್ ಈ ಥರ ಆನಿಯನ್ನ ಹಾಕ್ಕೊಂಡು ಒಂದು ಸತಿ ಮಿಕ್ಸ್ ಮಾಡಿಬಿಡ್ತಾ ಇದ್ದೀನಿ ಅಷ್ಟೇ ನಾನು. ಮತ್ತು ರೈಸ್ ಕೂಡ ಇಟ್ಟಿದ್ದೀನಿ, ರೈಸ್ ಕೂಡ ಆಗ್ತಾಯಿದೆ. ಇವ್ರಿಗಂತೂ ಸಿಕ್ಕಾಪಟ್ಟೆ ಇಷ್ಟ ಇದು, ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ರೈಸ್ ಜೊತೆ ಆದರೂ ಸರಿ, ಫುಡ್ ಜೊತೆ ಆದರೂ ಏನಪ್ಪ ಚಪಾತೀಸ್ ಜೊತೆ ಆದರೂ ಸರಿ ಚೆನ್ನಾಗಿ ಅನಿಸುತ್ತೆ.
ಸಂಕೆ ಬಂದಿದೆ ನಮ್ಮ ಮನೇಲಿ, ಸಂಕೆ ಹೂವು, ಸಂಕೆ ಕನಕಾಂಬ್ರ ಇದ್ದೀರಾ ಹಾಕ್ಸಿದ್ದೆ ನಾನು. ನಮ್ಮ ಮನೆ ಬಾಲ್ಕನಿ ಇದೆ ಅಲ್ವಾ, ಆ ಬಾಲ್ಕನಿಯಿಂದ ಈಚೆಗೆ ಹಾಕ್ಸಿದ್ದೆ. ನೋಡಿದ್ರೆ ಎಲ್ಲ ಬಂದಿದೆ ಹೂವು, ಸುಮಾರು ಮೊಗ್ಗಿದೆ, ಬರ್ತಾನೆ ಇದೆ. ಇದರಲ್ಲೂ ಅಷ್ಟೆ ಎಲ್ಲ ಹಾಕ್ಸ್ತೀನಿ. ಅದೇನೋ ದಾಸವಾಳ ದಿನಕ್ಕೆ ಒಂದೊಂದು ಬಿಡುತ್ತೆ, ದೇವ್ರಿಗೆ ಆಗುತ್ತೆ. ನೋಡಿ ಇಲ್ಲಿ ಕನಕಾಂಬ್ರ ಹಾಕ್ಸಿ, ಕನಕಾಂಬ್ರ ಬಿಡ್ತಾ ಇದೆ. ಇದು ನಮ್ಮ ಅಮ್ಮನ ಮನೆಯಿಂದ ತಂದು ಹಾಕಿರೋದು ಹೂವು. ಬಿಸಿಲು ನೋಡಿ, ನಮ್ಮ ಮನೆಗೆ ಬಿಸಿಲು ಬೀಳಲ್ಲ, ಅಲ್ಲೆಷ್ಟು ಬಿಸಿಲಿದೆ ಅಂತ. ಇದು ಕವರ ಹೋಗುತ್ತಲ್ಲ, ಅದೇ ಪ್ರಾಬ್ಲಮ್, ಇನ್ನೇನಿಲ್ಲ.
Keep your crocs inside.
ಆಯಿತಾ? ಓಕೆ ಅಸ್ಕಾ hair cut.
Not there. This side.
ಆಯಿತು, ಎಲ್ಲ ಕೆಲಸಗಳು ಮುಗೀತು ನಂದು, ಅಡುಗೆನೂ ಆಯಿತು.
First I will.
ಜನ್ ದೇಖೋ, how is it? See and tell me. ಹ್ಞೂ, ಏನಂತಿದೆ? कैसा लग रहा है?
It looks good. Color is good.
Color is good. I didn't add any color. I could have added the chili powder, but <laughs> little bit I added the some.
Okay, I will eat and I will give you the judgment later.
Cucumber भी ले लो.
ನಿಮಗೆ ಅದಕ್ಕೆ ಅಂದ್ಕೊಂಡೆ, ತುಂಬ ಜನ ಕೇಳ್ತಾರಲ್ವ, ಅದಕ್ಕೆ ಹೇಳಿಬಿಡೋಣ ಎಷ್ಟು ಏನು EMI ಅಂತ. ಮತ್ತು ಮಂತ್ಲಿ ನಾವು ಹೇಗೆ ಮೇಂಟೈನ್ ಮಾಡ್ತೀವಿ expenses ಅಂತ ಅಂದರೆ, ನಮ್ಮ EMI ಪ್ರಕಾರನೇ ನಾವು ಪ್ಲ್ಯಾನ್ ಮಾಡಿದ್ದೀವಿ. ಪ್ಲಸ್ ಅದಲ್ಲದೆ ಕೂಡ ನಾವು ಮಂತ್ಲಿ ಸೇವಿಂಗ್ಸ್ ಕೂಡ ಮಾಡ್ತೀವಿ. ಇವರು SIPಲಿ ತುಂಬ ಬಿಲೀವ್ ಮಾಡ್ತಾರೆ, ಸೊ SIPಲಿ ಇನ್ವೆಸ್ಟ್ ಮಾಡಿಟ್ಟಿದ್ದಾರೆ. ಆ ಥರ. ಅದಾದಮೇಲೆ ಮಿಕ್ಕಿದ್ದು ಏನಿರುತ್ತೆ ಅದನ್ನು ನಾವು ಏನೇನು ಖರ್ಚಿರುತ್ತಲ್ವ, ಆ ಖರ್ಚಿಗೆಲ್ಲ ಇದು ಮಾಡ್ತೀವಿ. ಈಗ ಫಾರ್ ಎಕ್ಸಾಂಪಲ್ ಗೋವಾಗೆ ಹೋಗ್ತಾ ಇದ್ದೀವಿ. ಗೋವಾ ವೆಕೇಷನ್ಗೆ ಒಂದಷ್ಟು ದುಡ್ಡು ಅಂತ ಆಗುತ್ತೆ. ಸೊ ಅದಕ್ಕೆ ನಾವೇನು ಮಾಡಿದ್ದೀವಿ ಅಂದರೆ ಸ್ಟರ್ಲಿಂಗ್ ಮೆಂಬರ್ಶಿಪ್ ಕೂಡ ತೊಗೊಂಡ್ಬಿಟ್ಟಿದ್ದೀವಿ. ಸೊ that ಅಲ್ಲೇ ಟ್ಯಾಕ್ಸ್ ಸೇವಿಂಗ್ಸು ಆಗುತ್ತೆ ಇವ್ರಿಗೆ ಅಂತ. ಅದಕ್ಕೆ ತುಂಬ ನೀಟಾಗಿ ಆ್ಯಕ್ಚುಲಿ ಇವರು ಪ್ಲ್ಯಾನ್ ಮಾಡಿಕೊಂಡಿದ್ದಾರೆ. ಸೇವಿಂಗ್ಸ್ ಇರ್ಬೋದು ಅಥವಾ ಮನೆ EMI ಇದೆಲ್ಲನೂ ಹೇಗೆ manage ಮಾಡೋದು ಅಂತ. ನೆಕ್ಸ್ಟ್ ವ್ಲಾಗ್ ಏನಿರುತ್ತೆ ಅದು ಗೋವಾಲಿರುತ್ತೆ. ಸೊ ಅಷ್ಟರೊಳಗೆ ನ್ಯೂ ಇಯರ್ ಆಗಿಬಿಟ್ಟಿರುತ್ತೆ. ಅದಕ್ಕೆ ಈಗಲೇ ನಿಮಗೂ ನಿಮ್ಮ ಫ್ಯಾಮಿಲಿಗೂ ಹ್ಯಾಪಿ ನ್ಯೂ ಇಯರ್ ಅಂತ ವಿಶ್ ಮಾಡ್ತಾ ಇದ್ದೀನಿ.
Happy New Year?
ಹಾಂ, ಹೇಳಪ್ಪ, ಹೇಳು ಮಗನ.
See, look there.
ಹಾಂ, ದಿವಿತನು ಸೈಲೆಂಟಾಗಿ ವಿಶ್ ಮಾಡ್ದೆ ಬ್ಯಾಕ್ಗ್ರೌಂಡಲ್ಲಿ. ನಾನು ಆ್ಯಕ್ಚುಲಿ ರೆಕಾರ್ಡ್ ಮಾಡುವಾಗ ನನ್ನ ಪಕ್ಕ ಕೂತ್ಕೊಂಡು ಈಗ ಸೌಂಡ್ ಮಾಡ್ತಾ ಇದ್ದಾನೆ. ಸೊ ಎಲ್ರಿಗೂ wish you a very happy new year. And ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಇನ್ನು ಹಾಗೆ ವಿಡಿಯೋ ನೋಡ್ತಾ ಇದ್ದರೆ ನೋ ಪ್ರಾಬ್ಲಮ್, ಇನ್ನೂ ಲೇಟ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಏನಿದೆ, ಏ ದಿವಿತಾ,
Oh.
ಇವತ್ತಿನ ವ್ಲಾಗ್ ಏನಿದೆ ಅದನ್ನು ಮುಗಿಸ್ತಾ ಇದ್ದೀನಿ. I hope ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಆ್ಯಂಡ್ ಈ ನಡುವೆ ನಾನು ಮುಂಚೆ ಎಲ್ಲ ತುಂಬ ರೆಸಿಪೀಸ್ ಹಾಕ್ತಾ ಇದ್ದೆ, ಫುಡ್ ರೆಸಿಪೀಸ್, ಬಟ್ ಈಗ ನಿಲ್ಲಿಸ್ಬಿಟ್ಟಿದ್ದೆ. ನಿಮಗೂ ಗೊತ್ತು ರೀಸನ್ಸ್ ಏನಿತ್ತು ಅಂತ. ಬಟ್ ಇನ್ಮೇಲಿಂದ ಫುಡ್ ರೆಸಿಪೀಸ್ ಎಲ್ಲ ಹಾಕೋಕ್ಕೆ ಶುರು ಮಾಡ್ತೀನಿ. ನಿಮಗೂ ಇಂಟ್ರೆಸ್ಟ್ ಇದೆಯಾ ಫುಡ್ ರೆಸಿಪೀಸ್ ನೋಡೋಕ್ಕೆ ಅಂತ ಹೇಳಿ. ಯಾಕಂದರೆ ನನ್ನ ಹತ್ರ ತುಂಬ ನಾರ್ತ್ ಇಂಡಿಯನ್ ಡಿಶಸ್ದೆಲ್ಲ ರೆಸಿಪೀಸ್ ಇದ್ದಾವೆ, ತುಂಬ ಡಿಫ್ರೆಂಟಾಗಿ ಮಾಡೋದು. ಇವತ್ತು ಪನ್ನೀರ್ ತೋರಿಸ್ಕೊಟ್ಟೆ ಅಲ್ವಾ, ಅದೇ ಥರ ಎಗ್ ಕರಿ ಇರ್ಬೋದು ಅಥವಾ ಸೋಯಾ ಚಾಪು ಅದೆಲ್ಲ ಮಾಡ್ತೀನಿ. ಅದೆಲ್ಲ ರೆಸಿಪೀಸ್ ಏನಿದೆ ಇನ್ಮೇಲಿಂದ ಇನ್ಕ್ಲೂಡ್ ಮಾಡೋಕ್ಕೆ ಶುರು ಮಾಡ್ತೀನಿ. ಬಟ್ ಎಸ್, ನಿಮಗೆ ಇಂಟ್ರೆಸ್ಟ್ ಇದೆಯಾ ಇಲ್ವೋ ಅಂತ ಕಮೆಂಟ್ ಮಾಡಿ ತಿಳಿಸಿ.